ಕೋರ್ಟ್ಸ್ ಆಮೇಲೆ ತಗೊಳ್ಳೋಣ. Directly go to the forest. ಅಲ್ಲಿ ರೈತರುಗಳು 500 ಜನ ಇದ್ದಾರೆ. DC ಅವರೇ, ನೀವು ಸ್ಟಾರ್ಟ್ ಏನು ಅದು ನೀವು ಇದು ಕೊಟ್ಟಲ್ಲ, ಅದು ನನ್ನ ಹತ್ರ ತಗೊಂಡಿಲ್ಲ. ಅದೇಳಿ ಸ್ಟಾರ್ಟ್ ಮಾಡಿ. ಏನು ರೈತರುಗಳ ಸಮಸ್ಯೆ ಏನು ಅದನ್ನು ಫಸ್ಟ್ ಮಾಡಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಂ, ಏನು ನಿಮಗೂ ಅವ್ರಿಗೇನು ಕನ್ಫ್ಯೂಷನ್ ಹೇಳ್ಬಿಡಿ.
ಇದು ಸುತ್ತೋಲೆ ಸರ್. ಈಗ ಈ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿದೆ ಸರ್. ಅದು ಏನಂತಂದ್ರೆ ಕೋಲಾರ ತಾಲೂಕಿನಲ್ಲಿ ಶಿಳಂಗೆರೆ, ಮೈಲಾಂಡಹಳ್ಳಿ, ಹರಟಿ ಮತ್ತೆ ಇನ್ನೊಂದು ವಿಲೇಜ್ ಸೇರಿದ ಹಾಗೆ ಅಲ್ಲಿ ಒಂದು ಜಂಟಿ ಸರ್ವೆ ನಾವು ಮಾಡಿದೀವಿ ಸರ್. ಜಂಟಿ ಸರ್ವೆ ಮಾಡಿದ ಮೇಲೆ ಅದರ ವರದಿನೂ ಕೂಡ ನಾವು ಕಳೆದ ಒಂದು ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿದೀವಿ ಸರ್.
ಟ್ರೈಪಾಡ್ ಇಲ್ಲಿಗೆ ಎತ್ಕೊಂಬ, ಇಲ್ಲಿಗೆ ಎತ್ಕೊಂಬ ಟ್ರೈಪಾಡ್ ಬಾರ ಇಲ್ಲಿ ಹತ್ರ.
ಈಗ ಈ ಸರ್ಕಾರದಲ್ಲಿ ಏನಾಗಿದೆ ಸರ್, ಈಗ ಸುಪ್ರೀಂ ಕೋರ್ಟ್ ನಿರ್ದೇಶನ ಬಂದ ಮೇಲೆ 27/10/2025ರಲ್ಲಿ ನಮ್ಮ ಅರಣ್ಯ ಇಲಾಖೆಯಿಂದ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ಸರ್. ಆ ಪ್ರಕಾರ ಪ್ರತಿ ಜಿಲ್ಲೆಯಲ್ಲಿ SIT special investigative team ಮಾಡಿದ್ದಾರೆ. ಅದೇ ಪ್ರಕಾರ ರಾಜ್ಯ ಮಟ್ಟದಲ್ಲೂ ಮಾಡಿದ್ದಾರೆ sir.
ಇದು throughout State.
Throughout state ಇದೆ ಸರ್. ಆಯಾ ಜಿಲ್ಲೆನಲ್ಲಿ ಏನ್ ಈ ತರ ಕಾನ್ಫ್ಲಿಕ್ಟಿಂಗ್ ಇಶ್ಯೂಸ್ ಇದೆ. ಈಗ ಏನಾಗಿದೆ ಸರ್, ನಾವು ಹಿಂದೆ ಫಾರೆಸ್ಟ್ ನೋಟಿಫಿಕೇಶನ್ ಪ್ರಕಾರ ಅವ್ರದ್ದು ಏನು ಜಾಗ ಇದೆ ಅಲ್ಲಿ ಬಹಳ ವರ್ಷಗಳಿಂದ ಏನಾಗಿದೆ, ಸರ್ಕಾರದ ರೆವಿನ್ಯೂ ಇಲಾಖೆಯಿಂದ, ಕಂದಾಯ ಇಲಾಖೆಯಿಂದ ಮಂಜೂರಿ ಆಗಿದೆ ಸರ್. ಅಕ್ರಮ ಸಕ್ರಮದಲ್ಲಿ ಅದು ಕಾನೂನುಬದ್ಧವಾಗಿ ಮಂಜೂರಿ ಆಗಿದೆ. ಈ ಮಂಜೂರಿ ಆಗಿರೋದ್ರಲ್ಲಿ ಎಷ್ಟೋ ಕೆಲವು ಜಮೀನುಗಳಲ್ಲಿ ದುರಸ್ತು ಆಗಿದೆ, ಇನ್ ಕೆಲವುಗಳು ದುರಸ್ತಾಗಿಲ್ಲ. ಅವರು ಬಹಳ 2-3 ತಲೆಮಾರಿನಿಂದ ಅವರು ಆ ಜಾಗದಲ್ಲಿ ಅವರು ಸ್ವಾಧೀನದಲ್ಲಿದ್ದಾರೆ ಸರ್. ಈಗ ಒಂದು ಎಕ್ಸಾಂಪಲ್ ನಾವು ಹರಟಿ ಇದೆಲ್ಲ ಮಾಡಿದ ನಂತರದಲ್ಲಿ ಕೆಲವು ಏನು ಫಾರೆಸ್ಟ್ ಬೌಂಡರಿ ಒಳಗಡೆ ಬರ್ತಾ ಇದೆ.
ಓಕೆ, ಇದು ಜಾಯಿಂಟ್ ಸರ್ವೆಲ್ಲಿ
ಆ ಬೌಂಡರಿ ಒಳಗಡೆ ಬರ್ತಾ ಇರೋದ್ರಿಂದ ಆ ಜಾಯಿಂಟ್ ಸರ್ವೆನಲ್ಲಿ ಅದು ಈಗ ಅವರು ರೈತರಿದ್ದಾರೆ, ಅವರು ಜಮೀನ್ ಮಾಡ್ತಾ ಇದ್ದಾರೆ, ಅದನ್ನ ಅವರು ಅಲ್ಲಿಂದ ಬಿಡಬೇಕಾದಂತ ಪರಿಸ್ಥಿತಿ ಬಂದಿದೆ ಸರ್. ಆದ್ರೆ ನಾವು SIT ಪ್ರಕಾರ ನಾವು ನೋಡಿದಾಗ ಆ SIT ಏನ್ ಹೇಳುತ್ತೆ, ಇಂತಹ ಅರಣ್ಯ ಭೂಮಿ ಅಧಿಸೂಚಿತ ಅರಣ್ಯ ಭೂಮಿನಲ್ಲಿ ಏನಾದರೂ ಈ ಖಾಸಗಿ ವ್ಯಕ್ತಿಗೆ ಅಥವಾ ಬೇರೆಯವರಿಗೆ ಅದು ಮಂಜೂರಾಗಿದ್ರೆ ಅಂಥದನ್ನ ಮೊದಲು ನೀವು ಐಡೆಂಟಿಫೈ ಮಾಡಿ ಪಟ್ಟಿ ಮಾಡಬೇಕು ಅಂತ ನಮ್ಮ ಮೊದಲನೇ ಒಂದು ಕಂಡೀಷನ್ ಅಲ್ಲಿ ಹೇಳ್ತಾರೆ ಸರ್. ಆ ನಂತರ ಏನೇನ್ ಮಾಡಬೇಕು ಅಂತ ಒಟ್ಟು 8-10 ವಿಧಾನಗಳಿದೆ ಸರ್. ಈಗ ನಮ್ಮ ರೈತರು ಏನ್ ಕೇಳ್ತಾ ಇದಾರೆ ಅಂದ್ರೆ, ನಮಗೆ ನಾವು ಹಿಂದಿನಿಂದ ಅಲ್ಲಿದ್ದೀವಿ, ನಮ್ಗೆ ಮಂಜೂರಾಗಿದೆ, ಅದನ್ನ ನೀವು ನಮ್ಮನ್ನ ಸದ್ಯಕ್ಕೆ ತಕ್ಷಣಕ್ಕೆ ಒಕ್ಕಲೆಬ್ಬಿಸಬೇಡಿ ಅಂತ ಅವ್ರದ್ದು ಇದು ಸರ್. ಫಾರೆಸ್ಟ್ನವ್ರು ಏನ್ ಹೇಳ್ತಿದ್ದಾರೆ, ಅದು ಫಾರೆಸ್ಟ್ ಗಡಿ ಒಳಗಡೆ ಇದ್ದಾರೆ, ಆ ಕಾರಣಕ್ಕಾಗಿ ಅದು ಅಕ್ರಮ ಅವ್ರದ್ದು ಇರ್ತಕ್ಕಂಥದ್ದು, ಅದನ್ನ ಅವ್ರನ್ನ ಅಲ್ಲಿಂದ ನಾವು ಎವಿಕ್ಟ್ ಮಾಡ್ಲೇಬೇಕು. ಮಾಡಿಬಿಟ್ಟು ಸರ್ಕಾರದ ಅವರ ಇಲಾಖೆಯ ಇದ್ರ ಪ್ರಕಾರ, ನಿರ್ದೇಶನದ ಪ್ರಕಾರ ಅಲ್ಲಿ ಪ್ಲಾಂಟೇಶನ್ಸ್ ಏನೋ ಮಾಡಬೇಕು ಅನ್ನೋದು ಅವರ ಉದ್ದೇಶ ಸರ್. ಈ ಒಂದು ಹಂತದಲ್ಲಿ ಇವು ಸ್ವಲ್ಪ ಅದು ಗೊಂದಲದಲ್ಲಿ ನಿಂತಿದೆ ಸರ್.
ಕಾನ್ಫ್ಲಿಕ್ಟ್ ಆಗೈತೆ.
ಮೊನ್ನೆ ಮೀಟಿಂಗ್ ನಲ್ಲಿ ಕೂಡ ನಾನು ಮೇಡಮ್ ಅವರು ನಾವೊಂದು ಸಭೆ ಮಾಡಿದೀವಿ ಸರ್, ಮೊದಲನೇ ಸಭೆ. ಆ ಸಭೆನಲ್ಲಿ ಈಗ ಒಂದು ಇದ್ರ ಬಗ್ಗೆನೆ ಒಂದು ಮೈನರ್ ಫಾರೆಸ್ಟ್ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೇಳಿದೀವಿ ಸರ್. ಅಬ್ನಿ ಮೈನರ್ ಫಾರೆಸ್ಟ್ ಅಂತ ಕಾಣುತ್ತೆ ಅದು ಫಾರೆಸ್ಟ್, ಅದನ್ನ ನೆಕ್ಸ್ಟ್ ವೀಕ್ ನಲ್ಲಿ ಅದನ್ನ ಮೀಟಿಂಗ್ ಮಾಡಿದಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಈ ಹಂತದಲ್ಲಿ ಇದೆ ಸರ್. ಫಾರೆಸ್ಟ್ ಇದು DFO madam ಅವರು ಹೇಳಬೇಕು. ಈಗ ಅವ್ರೇನ್ ಹೇಳ್ತಿದ್ದಾರೆ, ನಮ್ಮ ವ್ಯಾಪ್ತಿ ಒಳಗಡೆ ಇರೋದನ್ನ ಐಡೆಂಟಿಫೈ ಮಾಡಿದ ಮೇಲೆ ಅದು ಇಲ್ಲಿಗಲ್ ಆಗುತ್ತೆ, ಆ ಕಾರಣಕ್ಕಾಗಿ ಎವಿಕ್ಟ್ ಮಾಡಬೇಕು ಅನ್ನೋದು ಅವರ ಒಂದು ಉದ್ದೇಶ ಸರ್.
ಸರ್, ಸಬ್ಮಿಷನ್ ಸರ್, ತಮಗೆ ಒಂದು ಕ್ಲಾರಿಫಿಕೇಶನ್ ಕೊಡ್ತೀನಿ ಸರ್. ಸೊ ಇದು SIT ಏನಿದೆ ಸರ್, ಸೊ ಸಕ್ಷಮ ಪ್ರಾಧಿಕಾರ ಅಂತಂದ್ರೆ ಸರ್ಕಾರ ಸರ್. ಸರ್ಕಾರ ಏನ್ ಮಾಡುತ್ತೆ ಸರ್, ಕೆಲವೊಂದು ವಿಷಯಗಳಲ್ಲಿ ಅಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಇವಾಗ ಡ್ಯಾಮ್ ಕಟ್ಟೋದಕ್ಕಿರ್ಬೋದು ಅಥವಾ ಬೇರೆ ಇಂಡಸ್ಟ್ರಿಯಲ್ ಏರಿಯಾಸ್ಗಿರ್ಬೋದು, ಅವಾಗ ಸ್ವಲ್ಪ ಲ್ಯಾಂಡ್, ಫಾರೆಸ್ಟ್ ಲ್ಯಾಂಡ್ನ 1980 ಪೂರ್ವದಲ್ಲಿ ರಿಲೀಸ್ ಮಾಡಿದೆ ಸರ್. ಸೊ ಅಂತಹ ರಿಲೀಸ್ ಮಾಡಿರುವ ಅಂಥದ್ದನ್ನ ಕೆಲವೊಂದು ಖಾಸಗಿ ವ್ಯಕ್ತಿಗಳಿಗೂ ರಿಲೀಸ್ ಮಾಡಿದೆ ಸರ್. ಅಂತಂದ್ರೆ ಕೆಲವೊಂದ್ಸತಿ ಅವ್ರ ಮನೆ ಕಟ್ಟೋದಕ್ಕೋಸ್ಕರ ಆಗಿರ್ಬೋದು ಅಥವಾ ಬೇರೆ ಅದರ್ ಆಕ್ಟಿವಿಟೀಸಿಗೋಸ್ಕರ ಅವ್ರಿಗೆ ಲ್ಯಾಂಡ್ ಸರ್ಕಾರ, ಸಕ್ಷಮ ಪ್ರಾಧಿಕಾರ ಅಂತಂದ್ರೆ ಸರ್ಕಾರ ಸರ್, ಸರ್ಕಾರ ರಿಲೀಸ್ ಮಾಡಿದೆ ಸರ್. ಅಂತಹವನ್ನ ಮಾತ್ರ ಗುರುತಿಸಿ ಕೊಡಿ ಅಂತ SIT ಅಲ್ಲಿ ಹೇಳುತ್ತೆ ಹೊರತು, ಸೊ ಇದು ಕಂದಾಯ ಇಲಾಖೆಯಿಂದ ಈ ಏನ್ ಅರಣ್ಯ ಇಲಾಖೆ ಅರಣ್ಯದಲ್ಲಿ ಮಂಜೂರು ಮಾಡಿದೆ ಅದನ್ನ ಗುರುತಿಸಿ ಕೊಡಿ ಅಂತ ಹೇಳ್ತಾ ಇಲ್ಲ ಸರ್. ಸೊ ಇಲ್ಲಿ ಕನ್ಫ್ಯೂಷನ್ ಇದೆ ಸರ್. ಸೊ ಹಾ ಸರ್.
ಒಂದು ಒಂದು ನಿಮ್ಮ ಕಾರ್ಯದರ್ಶಿ ಅರಣ್ಯ ಜೀವಿ ಪರಿಸ್ಥಿತಿ ಮತ್ತು ಪರಿಸ್ಥಿತಿ ಇಲಾಖೆ Is under secretary ನಿಮ್ಮ ಫಾರೆಸ್ಟ್ 27/10/2025 ಒಂದು ಪ್ಯಾರಾ ಓದ್ತೀನಿ.
ಹಾ ಸರ್, ಅಂಡರ್ ಸೆಕ್ರೆಟರಿ. ಹಾ sir. Yes sir.
ಪ್ಯಾರಾ ನಂಬರ್ 6 ಇದೆಯಾ ನಿಮ್ಮ ಹತ್ರ?
Yes sir.
ಯಾವ್ದು copy?
Yes sir.
Just read out. ಕಾರ್ಯವ್ಯಾಪ್ತಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಧಿಸೂಚಿತ ಅರಣ್ಯಗಳಲ್ಲಿ ಕಂದಾಯ ಇಲಾಖೆಯಿಂದ, ಇದು ಪರ್ಟಿಕ್ಯುಲರ್ಲಿ ಕಂದಾಯ ಇಲಾಖೆಯಿಂದ, ಸೆಕ್ರೆಟರಿ ಒಂದು ಕಾಪಿ ಕೊಡಿ. ಕಂದಾಯ ಇಲಾಖೆಯಿಂದ ಖಾಸಗಿ ವ್ಯಕ್ತಿಗಳು, ಖಾಸಗಿ ಸಂಸ್ಥೆಗಳು ಹಾಗೂ ಸರ್ಕಾರಿ ಸಂಸ್ಥೆಗಳಿಗೆ ಹಂಚಿಕೆ ಅಥವಾ ಮಂಜೂರು ಮಾಡಲಾಗಿರುವ ಪ್ರದೇಶಗಳ ಲಭ್ಯವಿರುವ ಪಟ್ಟಿಯನ್ನು ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಒದಗಿಸತಕ್ಕದ್ದು. That means SIT of the district. ಆದರೆ ಸದರಿ ಪಟ್ಟಿಯಲ್ಲಿನ ಮಾಹಿತಿಯನ್ನು ಪರಿಗಣನೆಗೆ ಮಾತ್ರ ಬಳಸತಕ್ಕದ್ದು. That's for you. ಮತ್ತು ಯಾವುದೇ ಕಾರಣಕ್ಕೂ ಸದರಿ ಪಟ್ಟಿಯನ್ನು ಅಂತಿಮವೆಂದು ತೀರ್ಮಾನಿಸತಕ್ಕದ್ದಲ್ಲ. ಇವಾಗ SIT ಮಾಡೋದನ್ನ ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಲಭ್ಯವಾಗುವ ಅರಣ್ಯ ಹಾಗೂ ಕಂದಾಯ ಇಲಾಖೆಯ ದಾಖಲೆಗಳನ್ನು ಪರಿಶೀಲಿಸುವ ಮೂಲಕ ಅಂತಿಮ ಪಟ್ಟಿಯನ್ನು ಸಿದ್ಧಪಡಿಸಿ ಸೂಕ್ತ ಶಿಫಾರಸನ್ನು ರಾಜ್ಯ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಸಲ್ಲಿಸತಕ್ಕದ್ದು. SIT of the state.
Yes sir.
ನಿಮ್ಮ ರೆಸ್ಪಾನ್ಸಿಬಿಲಿಟಿ DC ಒಂದು ನಿಮ್ಮದು ಜಿಲ್ಲೆ, ನೀವು ಯಾರು DFO ಇದ್ದೀರಿ, DC ಇದ್ದೀರಿ, ನೀವು SIT ಕಮಿಟಿಯಲ್ಲಿ ಇದ್ದೀರಾ. I think you are in the SIT.
ಹೌದು sir.
DC Revenue and both you are there. ನೀವು ಇದನ್ನ ಶಿಫಾರಸನ್ನ ತಗೊಂಡು ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ಏನು ಶಿಫಾರಸು ಇದೆ ಇದನ್ನ ಸ್ಟೇಟ್ ಲೆವೆಲ್ ಕಮಿಟಿಗೆ ಸಲ್ಲಿಸಬೇಕು ಅಂತ ಪಾಯಿಂಟ್ 1 ಅರ್ಥ ಆಯ್ತಲ್ಲ? SIT ಜಿಲ್ಲಾ ಮಟ್ಟದ ಸ್ಟೇಟ್ SIT. Number 7, ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಗಳಿಂದ ಗುರುತಿಸಲಾಗುವ ಪ್ರತಿ ಪ್ರಕರಣಗಳಲ್ಲಿ ಕಾನೂನು ಬಾಹಿರವಾಗಿ ಖಾಸಗಿ ವ್ಯಕ್ತಿಗಳು, ಖಾಸಗಿ ಸಂಸ್ಥೆಗಳು ಹಾಗೂ ಸರ್ಕಾರಿ ಸಂಸ್ಥೆಗಳಿಗೆ ಹಂಚಿಕೆ ಆರ್ ಮಂಜೂರಾತಿ ಮಾಡಲ್ಪಟ್ಟಿರುವ ಪ್ರತಿ ಪ್ರಕರಣಕ್ಕೂ ಸದರಿ ಅರಣ್ಯ ಪ್ರದೇಶವನ್ನು ಇಲಾಖೆಯ ವಶಕ್ಕೆ ಮರಳಿ ಪಡೆಯಲು ಕ್ರಮಗಳನ್ನು ತೆಗೆದುಕೊಳ್ಳುವ ಬಗ್ಗೆ ಸೂಕ್ತ ಶಿಫಾರಸನ್ನು ರಾಜ್ಯ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಸಲ್ಲಿಸತಕ್ಕದ್ದು.
ಥೋ ಥೋ. ಏ, ಆ ಕಡೆ ಕೊಡೋಣ.
ಈಗ DC ಅವರೇ, ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ನೀವು DFO ಮಾಡಿದ್ದೀರಲ್ಲ, ಸ್ಟೇಟ್ ಕಮಿಟಿಗೆ ಸಲ್ಲಿಸಿದ್ದೀರಾ SIT?
ಅಣ್ಣ, ಬಾಣ ಈ ಕಡೆ.
ಇಲ್ಲ ಸರ್, ಇದು ಕಳೆದ ಒಂದು ತಿಂಗಳಲ್ಲಿ ಇಶ್ಯೂ ಆಗಿರೋದು ಆದೇಶ.
ಹಿಂದ್ಗಡೆಯಿಂದ ಕೊಡ್ರಿ.
ಮೊದಲನೇ ಒಂದು ಮೀಟಿಂಗ್ ಮಾಡಿದ್ದೀವಿ.
ಹ್ಮ್
ಮೊದಲನೇ ಮಾಡಬೇಕಾದ ಕೆಲಸ ಈ ಕಮಿಟಿದು ಏನಪ್ಪಾ ಅಂತಂದ್ರೆ, ಮೊದಲು ಈ ತರ ಅಧಿಸೂಚಿತ ಅರಣ್ಯದಲ್ಲಿ ಎಲ್ಲೆಲ್ಲಿ ಈ ತರ ಖಾಸಗಿ ವ್ಯಕ್ತಿಗಳಿಗೆ ಜಮೀನ್ ಮಂಜೂರು ಆಗಿದೆ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕು ಒಂದು ತಿಂಗಳೊಳಗಡೆ ಅಂತ ಹೇಳ್ತಾರೆ.
ಹ್ಮ್ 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 ಅದೇ ಓದ್ದೆ. ಹ್ಮ್ ಹ್ಮ್
ಅದಲ್ಲ ಮೊದಲನೇ ಪಾಯಿಂಟ್ ಸರ್. ಸುತ್ತೋಲೆ ತಾವು ದಯಮಾಡಿ ಮೊದಲನೇ ಪಾಯಿಂಟ್ ಓದಿ sir.
ಫಸ್ಟಾ?
Very first point, that is the first stage ನಲ್ಲಿ ಮಾಡ್ಬೇಕಾಗಿ, ಮೊದಲನೇ ಸ್ಟೇಜ್ ಅಲ್ಲಿ.
hmm ಫಸ್ಟ್ ಓ, ನಾನು 6ಕ್ಕೆ ಹೋಗ್ಬಿಟ್ಟೆ.
ಹೌದು ಸರ್. ಎರಡನೇ ಸ್ಟೇಜ್ ನಲ್ಲಿ ಈ ಹಂತಗಳನ್ನೆಲ್ಲ ನಾವು ಪಾಲಿಸ್ತಾ ಬರಬೇಕು ಅಂತ ಹೇಳ್ತಾರೆ ಸರ್.
ಹ್ಮ್
ಅಂದ್ರೆ ಈ ಜಿಲ್ಲಾ ಮಟ್ಟದಲ್ಲಿ ನಾವೇನೇ ಮಾಡಿದ್ರು ಸರ್, ಅದನ್ನ ಅರಣ್ಯ ಇಲಾಖೆ ಮತ್ತು ರೆವಿನ್ಯೂ ಇಲಾಖೆಯ ಕಡತಗಳೊಂದಿಗೆ ದಾಖಲೆಗಳೊಂದಿಗೆ ಪರಿಶೀಲಿಸಿಕೊಂಡು ಸೂಕ್ತವಾದಂತ ಶಿಫಾರಸನ್ನ ನಾವು ಅಲ್ಲಿ ಮಾಡಬೇಕೇ ವಿನ ನಾವು ಇಲ್ಲಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಾಗಿಲ್ಲ.
ಹ್ಮ್ ರಾಜ್ಯ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಸಲ್ಲಿಸತಕ್ಕದ್ದು. ಕರೆಕ್ಟ್.
ಸರ್, ಸೆಕೆಂಡ್ ಪಾಯಿಂಟ್ ಅಲ್ಲಿ ಸರ್, ಯಾವುದೇ ಭೂಮಿನ ನಾವು ಮಂಜೂರು ಮಾಡಿದ ಸಕ್ಷಮ ಪ್ರಾಧಿಕಾರದಿಂದ ಮಾಡಿರುವ ಆದೇಶ, ಕಾಯ್ದೆ, ನಿಯಮಗಳಿದ್ದರೆ ಮಾತ್ರ ಅಂತ ಲ್ಯಾಂಡನ್ನ ನಾವು ಗುರುತಿಸಬೇಕು ಸರ್.
ಹ್ಮ್ ಹ್ಮ್
ಅದು ಬಿಟ್ಟು ಬೇರೆ ಯಾವುದು ಇವಾಗ ಹೇಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇವಾಗ ಯಾವುದೇ ಕಂದಾಯ ಇಲಾಖೆಯಿಂದ ಮಂಜೂರಾಗಿರೋ ಯಾವುದೇ ಲ್ಯಾಂಡು ಇಲ್ಲಿ ಕನ್ಸಿಡರ್ ಮಾಡಕ್ ಬರಲ್ಲ ಸರ್.
ಎಲ್ಲೈತ?
ಸರ್, ಅದು ಇಲ್ಲಿ ಎರಡನೇ ಪಾಯಿಂಟ್ ಅಲ್ಲಿ ಒಂದು
ಎಲ್ಲ ವೇರ್ is the point?
Please read out.
ವೇಳೆ ಸೆಕೆಂಡ್ ಪಾಯಿಂಟ್ ಸರ್, ಸೆಕೆಂಡ್ 1980ರ ಪೂರ್ವದಲ್ಲಿ ಸರ್, ಕಂದಾಯ ಇಲಾಖೆಯಿಂದ ಅಧಿಸೂಚಿತ ಅರಣ್ಯಗಳಲ್ಲಿ ಭೂ ಪ್ರದೇಶ ಹಂಚಿಕೆ ಅಥವಾ ಮಂಜೂರು ಮಾಡಲಾಗಿದ್ದರೆ ಸದರಿ ಮಂಜೂರಾತಿಯನ್ನು ಸಕ್ಷಮ ಪ್ರಾಧಿಕಾರದಿಂದ ಮಾಡಲಾಗಿದೆಯೇ?
ನೀವು ಹೇಳ್ತಾ ಇರೋದು ಹೇಳ್ರಿ, ಎಲ್ಲಿದೆ ಹೇಳಿ, ನನಗೂ ಓದಕ್ಕೆ ಬರ್ತೈತೆ ಕನ್ನಡ, ಹೇಳಿ. ಹ್ಮ್ ಹ್ಮ್ ಸಕ್ಷಮ ಪ್ರಾಧಿಕಾರ ಇದೆ, ಡೆಪ್ಯೂಟಿ ಕಮಿಷನರ್ DC.
ಸರ್ಕಾರ ಸರ್.
ಅವಾಗ ಲ್ಯಾಂಡ್ ಗ್ರಾಂಟ್ ಕಮಿಟಿ
ಅಲ್ಲ,
ಅವಾಗ ಲ್ಯಾಂಡ್ ಗ್ರಾಂಟ್ committee ಯಾರ್ರಿ?
Land grant committee, land grant committee.
DC is headed.
ಇಲ್ಲ ಸರ್, ಲ್ಯಾಂಡ್ ಗ್ರಾಂಟ್ ಕಮಿಟಿನಲ್ಲಿ ಸಾಮಾನ್ಯವಾಗಿ tahsildar secretary ಇರ್ತಾರೆ ಸರ್, ಶಾಸಕರು ಅಧ್ಯಕ್ಷರು ಇರ್ತಾರೆ ಅಥವಾ ಶಾಸಕರು ಪ್ರತಿನಿಧಿ ಅಧ್ಯಕ್ಷರು ಇರ್ತಾರೆ ಸರ್.
Tahsildar, tahsildar exactly.
ಅದು ಅಕ್ರಮ ಸಕ್ರಮ ಸಮಿತಿ
ಅವಾಗ ಕಮಿಟಿ ಅಕ್ರಮ ಸಕ್ರಮ ಬೇರೆ.
ಏನೋ ರೂಪ ಏನ್ ಹೇಳ್ತಾರೆ ಹೇಳಮ್ಮ.
We are talking about 70s.
70s
ಅಲ್ಲ, 80s ಮುಂಚೆ.
70s ನಲ್ಲಿ ಲ್ಯಾಂಡ್ ಗ್ರಾಂಟ್ ಕಮಿಟಿ.
80ಸ್ಗಿಂತ ಮುಂಚೆ ಸರ್ ಪ್ರಾಧಿಕಾರದಿಂದ ಮಂಜೂರಾತಿಯನ್ನು ಮಾಡಲಾಗಿದ್ದರೆ ಸದರಿ ಅರಣ್ಯ ಪ್ರದೇಶಗಳನ್ನು ಮಂಜೂರಾತಿ ಮಾಡಿದ ಪ್ರಾಧಿಕಾರಕ್ಕೆ ಅರಣ್ಯ ಪ್ರದೇಶವನ್ನು ಮಂಜೂರಾತಿ ಮಾಡುವ ಅಧಿಕಾರವನ್ನು ಯಾವ ಆದೇಶ, ಕಾಯ್ದೆ, ನಿಯಮಗಳಲ್ಲಿ ಪ್ರದತ್ತವಾಗಿದೆ ಎನ್ನುವುದರ ಕುರಿತಾದ ದಾಖಲೆಗಳ ವಿವರಗಳನ್ನು ಪರಿಶೀಲಿಸಿ ಸದರಿ ಪಟ್ಟಿಯನ್ನು ಸೂಕ್ತ ಶಿಫಾರಸಿನೊಂದಿಗೆ ರಾಜ್ಯ ಮಟ್ಟದ ವಿಶೇಷ ತನಿಖೆ ತಂಡಕ್ಕೆ ಸಲ್ಲಿಸತಕ್ಕದ್ದು ಅಂತಿದೆ ಸರ್.
ಹ್ಮ್ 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 ಎಕ್ಸಾಕ್ಟ್ಲಿ. ಏನಿದೆ ರಾಜ್ಯ ಮಟ್ಟಕ್ಕೆ ಸಲ್ಲಿಸಿಲ್ವಲ್ಲ ಇನ್ನೂ?
Sir, actually ಏನಾಗಿದೆ,
This process is on.
Where is the report?
ಅದು Diversion.
ನಂತರದಲ್ಲಿ ಅಧಿಸೂಚಿತ ಅರಣ್ಯ ಪ್ರದೇಶಗಳಲ್ಲಿ ಮಾಡಲಾದ ಎಲ್ಲಾ ಮಂಜೂರಾತಿಗಳು ಕಾನೂನು ಬಾಹಿರ ಮಂಜೂರಾತಿಗಳೆಂದು ಪರಿಗಣಿಸತಕ್ಕದ್ದು.
ಆಯ್ತು, ಅದನ್ನು ಡಿಸೈಡ್ ಮಾಡೋದು ಯಾರಮ್ಮ?
ನೋಡಿಮ್ಮ, ಹಲೋ ಮಂತ್ರಿಗಳೇ, sir sir
You have to recommend it, cancel ಮಾಡಿ. ಒಂದು ನಿಮಿಷ ಅಣ್ಣ, ಅವ್ರ ಪ್ರಶ್ನೆ ಒಂದು ನಿಮಿಷ ಅಣ್ಣ, ಒಂದೇ ನಿಮಿಷ, ನೀನು ನೆಕ್ಸ್ಟ್ ಮಾತಾಡು.
ಓಕೆ.
ನಾನು ಹೇಳೋದು ಕೇಳಮ್ಮ, DFO ನಿಮ್ಮದು ಸರ್ಕಾರಿ, ನಿಮ್ಮದು ಅಂಗಸಂಸ್ಥೆ ಅಮ್ಮ. You are not above the law.
mic on ಮಾಡಿ. Sir, mic on.
ಎಲ್ಲ you are not above the law. All forest, revenue, excise, RTO, all government. ನೀವು ಸಪ್ರೇಟ್ ಏನಲ್ಲ, you are not above the law. ಒಂದೇ ಒಂದು ಪ್ರಶ್ನೆ ಏನು ಹೇಳ್ತಾ ಇದ್ದೀನಿ ಅಂದರೆ, 1900 ನೀವು ಹೇಳಿದ್ದು ಓಕೆ, ಒಪ್ಕೋತೀನಿ. ನಂತರದಲ್ಲಿ ಅಧಿಸೂಚಿತ ಅರಣ್ಯ ಪ್ರದೇಶಗಳಲ್ಲಿ ಮಾಡಲಾದ ಎಲ್ಲ ಮಂಜೂರಾತಿಗಳನ್ನು ಕಾನೂನು ಬಾಹಿರ ಮಂಜೂರಾತಿಗಳೆಂದು ಪರಿಗಣಿಸತಕ್ಕದ್ದು. ಯಾರು ಮಾಡಬೇಕದು? ನಾಟ್ ಜಿಲ್ಲೆ. ನಿಮಗೆ ಅಧಿಕಾರ ಇಲ್ಲ ಮಾಡಲಿಕ್ಕೆ. ಸ್ಟೇಟ್ ಲೆವೆಲ್ ಕಮಿಟಿ ಮಾಡ್ತಾರೆ, ಕೋರ್ಟ್ ಮಾಡ್ತಾರೆ, ಕೋರ್ಟ್ ಮಾಡ್ತಾರೆ. ಪ್ರಶ್ನೆಗೆ ಉತ್ತರ ಈಗ ನೀನು ಹೇಳೋಣ, ಏನು ನೀನು?
ಈಗ ಇಶ್ಯೂನ ನಾವು ಬೇರೆ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದೀವಿ ಅಂತ ನಮ್ಗೆ ಅನಿಸ್ತದೆ. ಇದು ಇವತ್ತು ಮಂಜೂರಾಗಿರೋದಲ್ಲ, ನೀವು ನಾವು ಬಂದ್ಮೇಲೆ ಮಂಜೂರಾಗಿರೋದು. ಸುಮಾರು ಇಷ್ಟೇ 50-60 ವರ್ಷ ಪೊಸಿಷನ್ ಇದ್ದಾರೆ. ಅವತ್ತು ಹೆಂಗ್ ಮಂಜೂರು ಮಾಡಿದ್ರು, ಏನ್ ಮಾಡಿದ್ರು? ಅವತ್ತು ಸರ್ಕಾರಿ ಅಂತಿತ್ತು, ಸರ್ಕಾರಿ ಅಂತಿದ್ದಕ್ಕಾಗಿ ದರ್ಖಾಸ್ತ್ ಕಮಿಟಿ ಅಂತಿತ್ತು. ಒಂದು ಕಮಿಟಿ ಮತ್ತೆ ಅಲ್ಲಿ ತಹಸೀಲ್ ಸೆಕ್ರೆಟರಿ ಇರ್ತಾರೆ, ಅವತ್ತು ಮಂಜೂರು ಮಾಡ್ಕೊಟ್ಟಿರ್ತಾರೆ. ಇಲ್ಲಿವರೆಗೂ ಕೂಡ ಆ ರೈತ ಎಂಜಾಯ್ ಮಾಡ್ಕೊಂಡ್ ಬರ್ತಾ ಇರ್ತಾನೆ. ಇವತ್ತು ನೀವು ಹುಡುಕೊಂಡು ಹೋಗ್ತಾ ಇದ್ರಿ. ಓಕೆ, ನಿಮ್ಮ ರಿಪೋರ್ಟ್ ಏನ್ ಮಾಡ್ಬೇಕಂದ್ರೆ ನೀವು SITಗೆ ಏನ್ ಕಳ್ಸ್ಕೊಡ್ಬೇಕು ಕಳ್ಸ್ಕೊಡಿ. ರೈತರನ್ನ ಅವ್ರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ದಯವಿಟ್ಟು ಈ ಜಿಲ್ಲೆಯಲ್ಲಿ ಮಾಡ್ಬೇಡಿ. ಅದು ಯಾಕೋ ಏನು ತುಂಬಾ ನಮ್ಮ ಜಿಲ್ಲೆಯಲ್ಲಿ ಇದು ಜಾಸ್ತಿ ಆಗ್ತಾ ಇದೆ. ಈಗ ನೀವು ಸ್ಟೇಟ್ಮೆಂಟ್ ಕೊಡ್ತೀವಿ, ನೋಡ್ತೀವಿ. ನಾವು ಜನಪ್ರತಿನಿಧಿಗಳಿದ್ದೀವಿ. ನಾವು ನಮ್ಮ ಹತ್ರ ಜನ ಬರ್ತಾರೆ, ನಮ್ಮ ಹತ್ರ ಬರುತ್ತ ಜನ ಬೇರೆ, ನಿಮ್ಮ ಹತ್ರ ಬರೋದು ಬೇರೆ. ನೀವು ಇದೆಲ್ಲ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ನಿಮ್ಗೆ ನಿಮ್ ಕೆಲಸ ಮಾಡಕ್ಕೆ ನಾವು ತೊಂದರೆ ಮಾಡಕ್ ಬರೋದಿಲ್ಲ. ನಿಮ್ಗೆ ಏನಿದೆಯೋ, ನಿಮ್ ಕೆಲಸ ಏನಿದೆಯೋ ರಿಪೋರ್ಟ್ ಆಯ್ತು ಕಳ್ಸಿ, SIT ಕಳ್ಸಿ ಅಂತ ಹೇಳಿದಾರಲ್ಲ, SIT ಹೋಗ್ತದೆ. ಮೇಡಮ್ ಹೇಳಿದ್ರು ಸುಪ್ರೀಂ ಕೋರ್ಟ್ ಹೋಗ್ತದೆ, ಸರ್ಕಾರ ಇರ್ತದೆ. ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಏನ್ ಹೇಳ್ಬೇಕು ಹೇಳ್ತದೆ.
ಅಣ್ಣ, ಶೀ ಸೆಕ್ರೆಟರಿ ಅಣ್ಣ, she knows everything.
ಹಾ, secretary Supreme court ಹೋಗ್ತದೆ. ಸುಪ್ರೀಂ ಕೋರ್ಟ್ ಮುಂದೆ ಸರ್ಕಾರ ಏನ್ ಹೇಳ್ಬೇಕು ಹೇಳ್ತದೆ. ಫೈನಲ್ ಅವ್ರು ಖಾಲಿ ಮಾಡಿಸ್ಬೇಕಾ ಇಲ್ಲ ಇಷ್ಟು ವರ್ಷ ಅವ್ನು ಎಂಜಾಯ್ ಮಾಡಿದಾನೆ ಅವನಿಗೆ ಬಿಡಬೇಕಾ, ಸುಪ್ರೀಂ ಕೋರ್ಟ್ ತೀರ್ಮಾನ ಮಾಡ್ತದೆ. ನೀವ್ಯಾಕೆ ರಿಸ್ಕ್ ತಗೊಳಕ್ ಹೋಗ್ತೀರಿ? ನಿಮ್ಮ ರಿಸ್ಕ್ ಇಷ್ಟೇ, ನೀವು ಒಂದು ರಿಪೋರ್ಟ್ ಕಳಿಸಿ. ರೈತರ ತಂಟೆಗೆ ದಯವಿಟ್ಟು ಹೋಗ್ಬೇಡ್ರಿ. ಇದು ತುಂಬಾ ನಮ್ ಪ್ರಾಬ್ಲಮ್ ಆಗ್ತದೆ, ಊರಲ್ಲಿ ಇರಕ್ಕಾಗ್ತಲ್ಲ ನೀವು ಕೊಡ್ತಾರೆ ಕೆಲಸ.
ಮಂಜು ಏನು ಹೇಳುತ್ತಾ?
ಇಲ್ಲ ಇಲ್ಲ ಸರ್, ಅಲ್ಲಿ ಎರಡು ಫಾರೆಸ್ಟ್ 619 ಎಕರೆ ಸರ್. ಆಮೇಲೆ ಹರಳಕುಂಟೆ ಸ್ಟೇಟ್ ಫಾರೆಸ್ಟ್ 495 ಎಕರೆ ಬರುತ್ತೆ ಸರ್. ಸೊ ಎರಡು ಸೇರಿ ನಮ್ಗೆ ಅಲ್ಲಿ 1038 ಎಕರೆ ಇರಬೇಕು ಸರ್.
ಒಟ್ಟು ಎಷ್ಟಿದೆ ಮೇಡಮ್ ನಿಮಗೆ ಮಂಜೂರು?
ಒಟ್ಟು 1038 ಎಕರೆ ಸರ್.
ಅಲ್ಲಲ್ಲ, ಒಟ್ಟು ಜಮೀನು ಎಷ್ಟಿದೆ, ನಿಮಗೆ ಎಷ್ಟು ಮಂಜೂರಾಗಿದೆ?
1038 ಎಕರೆ ಸರ್. ಅದೇ ಹೇಳ್ತಾ ಇದ್ದೀನಿ ಸರ್. ಅದ್ರಲ್ಲಿ ಎರಡು ಫಾರೆಸ್ಟ್ ಬರುತ್ತೆ, ಒಂದು ಮೈನರ್.
ಇದೆಲ್ಲ ಗೊಂದಲಗಳಾದ್ಮೇಲೆ ಸರ್ಕಾರ ಒಂದು SIT ಮಾಡೋದು.
ಇಲ್ಲ ಸರ್, ಅದೇ ಇಲ್ಲ ಸರ್, ಕ್ಲಾರಿಫೈ ಇದೆ ಸಾಹೇಬ್ರೆ, DC ಸಾಹೇಬ್ರಿಗೂ ಗೊತ್ತಿದೆ ಸರ್. ಅವತ್ತು ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಸರ್.
ಹೇಳಿ ಸರ್, DC ಸಾಹೇಬ್ರು ನೀವು ಹೇಳಿ ಸರ್.
ಇಲ್ಲ, ಈಗ ತಾವೇನು ಹೇಳಿ ಪ್ರಾರಂಭ ಆಗಿದ್ದು ಸರ್.
ಇವೆಲ್ಲ ಗೊಂದಲಗಳ ಪ್ರಾರಂಭ ಆದ್ಮೇಲೆ ತಾನೇ SIT ಆಗಿದ್ದು.
ಹೌದು ಸರ್. ಇದು ನೋಡಿ ಸರ್, ನಮ್ಮ ಜಿಲ್ಲೆಯ ರೈತರ ಒಂದು ಬೇಡಿಕೆ ಮೇಲೆ ಅವರು ಬಹಳ ಪ್ರತಿಭಟನೆಗಳೆಲ್ಲ ಮಾಡ್ತಾ ಇದ್ರಿಂದ ಈ ಮೊದಲು ನಾವು ಇದನ್ನೇ ಶುರು ಮಾಡೋಣ ಜಾಯಿಂಟ್ ಸರ್ವೆ ಅಂತ ಹೇಳಿ ಈ ಫಾರೆಸ್ಟ್ ನ ತಗೊಂಡು
CM ಹೇಳಿದ್ದಲ್ಲೇನ್ರಿ DC ಅವರೇ? You are
ಆಗ CM ಅವರು
ಚೀಫ್ minister ಬಂದಾಗ ಹೇಳೋಗಿದ್ದು.
not there at that time.
ಹೌದು
ಇವರಿದ್ರು ನಮ್ಮ ಯಾರೋ Akram Pasha deputy ಇವರು CM
ಹಾ.
ಹಾ.
ಸ್ಪಾಟಲ್ಲಿ ಕೂತ್ಕೊಂಡು you do the joint survey and put to the SIT, then will decide ಅಂತ ಚೀಫ್ ಮಿನಿಸ್ಟರ್ ಆರ್ಡರ್ ಮಾಡಿದ್ದು.
S.
ನೀವು ಕೂಡ ಹೇಳಿದ್ರಿ ಇಂಡಿಪೆಂಡೆನ್ಸ್ ಡೇ ದಿವಸ.
ನನಗೆ ಗೊತ್ತಿರೋ ಪ್ರಕಾರ it was in the KDP. Anil, ನಾನು ಒಂದು ಸರಿ ಕನ್ಕ್ಲೂಡ್ ಮಾಡ್ಬಿಡ್ಲಾ ಈಗ?
ಹಾ.
ಯಾಕಂದ್ರೆ ಬಹಳ ಸಬ್ಜೆಕ್ಟ್ಸ್ ಇದಾವೆ.
ಅಣ್ಣ, ಇನ್ನೊಂದು ಇದ್ರದ್ದೊಂದು ಉತ್ತರ ಕೊಡ್ಲಿ ಅವರು.
ಈಗ ಪ್ರತಿ
ಕ್ಲಾರಿಫಿಕೇಶನ್ ಅಲ್ಲ, ಒಂದು ಚಿಕ್ಕ ಕ್ಲಾರಿಫಿಕೇಶನ್.
DF ಅವರೇ, ಈಗ ದಿನಾಂಕ 27/10/2025ರಲ್ಲಿ ಆಗಿರುವಂಥದ್ದು ಸುತ್ತೋಲೆ. ಪ್ರತಿ ಪ್ಯಾರಾಗ್ರಾಫಲ್ಲಿ ಇಲ್ಲಿ ಹೇಳಿದ್ದಾರೆ, ಸೂಕ್ತ ಶಿಫಾರಸಿನೊಂದಿಗೆ ರಾಜ್ಯ ಮಟ್ಟದ ವಿಶೇಷ ತನಿಖಾ ತಂಡಕ್ಕೆ ಸಲ್ಲಿಸತಕ್ಕದ್ದು. Every para, para number 2, para number 1, para number 3, ನೀವು ಎಂಥದ್ದು 1980 ಅದು ಬಿಡಿ, para number 5, para number 6, para number 7, para number 8 ಎಲ್ಲಾನು ಪ್ರತಿ ಇದರಲ್ಲಿ ರಾಜ್ಯ ಮಟ್ಟದ ಅಪ್ ಟು 10 ಪ್ಯಾರಾಗ್ರಾಫಲ್ಲಿ 9 ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ, ರಾಜ್ಯ ಮಟ್ಟದ ತನಿಖಾ ತಂಡಕ್ಕೆ ನಿಮ್ಮ ರಿಪೋರ್ಟ್ಸ್ ಅನ್ನ ಸಲ್ಲಿಸತಕ್ಕದ್ದು. This is number 1. Number 2, the government order of date 13/3/2050, same ಇವರೇ, ನಿಮ್ಮ ಇವರು ಯಾರು? ಸಾಯಿಬಾಬಾ ಅಂತ ಅವಾಗ ಸರ್ಕಾರದ ಕಾರ್ಯದರ್ಶಿ, ಸೆಕ್ರೆಟರಿ PCCF. ಇವರೊಂದು ಆದೇಶ ಮಾಡಿದರೆ, ಅರಣ್ಯ ಒತ್ತುವರಿ ಮತ್ತು ಆತನ ಪಟ್ಟಾ ಜಮೀನು ಸೇರಿ 3 ಎಕರೆಗಿಂತ ಕಡಿಮೆ ಇರುವ ಅರಣ್ಯ ಒತ್ತುವರಿದಾರನ್ನು ಒಕ್ಕಲೆಬ್ಬಿಸಬಾರದು ಎಂಬುದರ ಬಗ್ಗೆ ಕ್ಲಿಯರ್ ಆರ್ಡರ್ ಇದೆ. ಓದಿದ್ದೀರಾ ಇದು? ಅದು ಯಾಕೆ 3 ಎಕರೆ ಒಳಗಡೆ ಒಕ್ಕಲೆಬ್ಬಿಸ್ತೀರ? ಇಲ್ಲಿ ನಿಮ್ಮ ಆರ್ಡರ್ ಮತ್ತೆ ಏನಾಯ್ತು? ಏನಾಯ್ತು? ಹಾಂ, 2050, 2025, every orders ಏನಿದ್ರು ನೀವು ಫಸ್ಟ್ ಆರ್ಡ್ರು 2015ರಲ್ಲಿ ಆಗಿರುವಂಥದ್ದು 3 ಎಕರೆಗೆ ಒಳಗಡೆ ಇದ್ದರೆ ಅದನ್ನು ಒಕ್ಕಲೆಬ್ಬಿಸಬಾರ್ದು ಅಂತ ಇದೆ ಲೇಟೆಸ್ಟ್ ಆರ್ಡರ್ ಏನಾದ್ರು ವಾಟೆವರ್. ಅದನ್ನು ಮಾಡಿದರೆ ನಿಮ್ಗೆ ಅಷ್ಟು ಇಂಟ್ರೆಸ್ಟ್ ಇದ್ದರೆ ನೀವು ಇದನ್ನು ನೀವು ಸ್ಟೇಟ್ ಲೆವೆಲ್ SIT ಕಳಿಸ್ಬಾರ್ದು. ನೀವು ಯಾವುದೇ ರೈತರಿಗೆ ಡಿಸ್ಟರ್ಬ್ ಮಾಡಲ್ಲ. You can write the report, you sit with the deputy commissioner, sit with the SP, ನಿಮ್ಮ ಯಾರು RFOs ಎಲ್ಲ ಕರೀರಿ, ಕುಂಡಿಸ್ಕೊಂಡು ಅವ್ರ ಜೊತೆ ಜನಪ್ರತಿನಿಧಿಗಳ ಜೊತೆ ಮೀಟಿಂಗ್ ಮಾಡಿ ನಿಮ್ದು ಏನೇ ಶಿಫಾರಸು ಇದ್ರೂ, ಸಪೋಸ್ ಇದು ಫಾರೆಸ್ಟ್ ಲ್ಯಾಂಡ್ ಅಂತ ಇದ್ದರೆ ಇದನ್ನು ಬರೀರಿ. You write it, you write the state committee. ಅಲ್ಲಿ ತನಕ ನೀವು ಏನು ಉಪಯೋಗಿಸೋದು, ಲಾ ಆ್ಯಂಡ್ ಆರ್ಡ್ರು ಪ್ರಾಬ್ಲಮ್ ಮಾಡೋಕ್ಕೆ ಹೋಗಬೇಡಿ. ಮೊದಲನೇ ಕೋಲಾರ ಜಿಲ್ಲೆ ಭಾಳ ಸೂಕ್ಷ್ಮ ಜಿಲ್ಲೆ, ಭಾಳಷ್ಟು ದೊಡ್ಡ ದೊಡ್ಡ ಹೋರಾಟಗಾರರು ಹುಟ್ಟಿರುವಂಥ ಜಾಗ. ಫಸ್ಟ್ ಚೀಫ್ ಮಿನಿಸ್ಟರ್ ಇಲ್ಲಿನವರೇ ಸತತ ಹೋರಾಟಗಳು ಮಾಡ್ಕೊಂಡು ಬಂದು ಇಲ್ಲೆಲ್ಲ ಕ್ರಾಂತಿಗಳಾಗೋಗಿದೆ. ಹೊಸ ಪ್ರಯೋಗಗಳು ಮಾಡಬೇಡಿ, ಕಾನೂನು ಏನಿದೆ ಅದ್ರ ಪ್ರಕಾರ ಹೋಗಿ.
ಅಂತದ್ದು ಅಂತವು ಸರ್.
ಗ್ರಾಂಟ್ ಇಲ್ದಿರೋಂಥ right to the SIT.
ಗ್ರಾಂಟ್ ಇರೋ ಬರೆಯೋದು ಸರ್.
ನೋ ನೋ ನೋ, ಇಲ್ಲ ಹಾಕಿಲ್ಲಮ್ಮ ಹಂಗಂತ.
ಅಲ್ಲ, ಗ್ರಾಂಟ್ ಇಲ್ದಿರೋದು ಸರ್, ಯಾವುದು ಇಲ್ದಿರೋ.
ಇಲ್ಲ ಹಾಕಿದ್ಯಮ್ಮ, rent ಹಾಕಿಲ್ಲ ಅಂತ ಎಲ್ಲಿಂದ ಹೇಳಿ.
Madam, be clear, be clear.
Court ಆಮೇಲೆ ತಗೋಣ. Direct go to the forest. ಅಲ್ಲಿ ರೈತರುಗಳು 500 ಜನ ಇದ್ದಾರೆ. ಡಿ.ಸಿ ಅವರೇ, ಸ್ಟಾರ್ಟ್ ಏನು ಅದು ನಿಮ್ಮಲ್ಲಿ ಇದು ಕೊಟ್ಟಲ್ಲ, ಅದು ಅದೇ ಸ್ಟಾರ್ಟ್ ಮಾಡಿ. ಏನು ರೈತರುಗಳ ಸಮಸ್ಯೆ ಏನು ಅದನ್ನು ಫಸ್ಟ್ ಮಾಡಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಾಂ, ಏನು ನಿಮಗೂ ಅವ್ರಿಗೇನು ಕನ್ಫ್ಯೂಷನ್ ಹೇಳ್ಬಿಡಿ.
ಇದು ಸ್ವಲ್ಪ ಸರ್, ಈಗ
Tahsildar, first you know ಅದು ಅವರಿಗೆ ಲೈವ್ಲಿಹುಡ್ ಆಗಿದೆ.
ಇಲ್ಲ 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 ರೂಪ, ಆ ಎಮ್ಮನ್ Question ನಾನು ಆನ್ಸರ್ ಹೇಳ್ತೀನಿ ರೂಪ.
You have to take action. ಈಗ ಗ್ರಾಂಟ್ ಆಗೋಗಿರೋನ ಮುಟ್ಟಲ್ಲ, ಗ್ರಾಂಟ್ ಅಪ್ಲೈ ಮಾಡ್ಕೊಂಡಿರ್ತಾರೆ.
ಇಲ್ಲ ರೂಪ, ಅಲ್ಲ ರೂಪ, ಗ್ರಾಂಟ್ ಆಗಿಲ್ಲ.
Then what is the stand?
ಇಲ್ಲೇ ಐತ, ಇಲ್ಲೇ ಐತಮ್ಮ, ಇಲ್ಲೇ ಐತೆ ನೋಡಿ ಇಲ್ಲಿ. ಇದು 1986ರ ನಂತರದಲ್ಲಿ ಅನುಸೂಚಿತ ಅರಣ್ಯ ಪ್ರದೇಶಗಳಲ್ಲಿ ಮಾಡಲಾದ ಎಲ್ಲಾ ಮಂಜೂರಾತಿಗಳು ಕಾನೂನು ಬಾಹಿರ. I accept ಹೇಳಿ, ಅದನ್ನು ಬರೀರಿ SITಗೆ. Let them take a call.
we have to make a list, sir, and then
You have to make a list first.
You have to sit with a revenue officer.
recommend, sir. Exactly, that is what, sir.
ಹೌದ್ರಿ, ನಿಮ್ಗೆ ಅಧಿಕಾರ ಇಲ್ಲ ರೀ. deputy Commissioner DC ಸಾಹೇಬ್ರೆ, ನಿಮ್ಗೂ ಅಧಿಕಾರ ಇಲ್ಲ.
ಇಲ್ಲ sir.
Can't take a alone decision, madam.
ನಿಮ್ ಮೇಡಮ್ ಯಾರು, DFO madam, ಅವ್ರಿಗೂ ಅಧಿಕಾರ ಇಲ್ಲ.
You can't take a independent decision.
SIT committee state level committee ಇದೆ. ನನ್ನ ಪ್ರಕಾರ ಚೀಫ್ ಸೆಕ್ರೆಟರಿ, CCF ಎಲ್ಲ ಕೂತ್ಕೋತಾರೆ. You don't know, CCF ಎಲ್ಲ ಕೂತ್ಕೋತಾರೆ.
PCCF, sir. Yes sir, yes.
Let take a call. ಯಾವ ತಪ್ಪು ಅಂದ್ರೆ ಅವ್ರು ಮಾಡಲಿ. ಬಟ್ ಇಲ್ಲಿ ನೋಡ್ರಿ, DC ಅವರೇ, SP ಅವರೇ, ಮತ್ತೆ DFO ಅವರೇ, ಯಾವುದನ್ನು ನೀವು ಸ್ಟೇಟ್ SIT ಕಮಿಟಿಗೆ ಒಪ್ಪಿಸ್ಲಾರ್ದೆ ನೀವು ಯಾವುದೇ ಒತ್ತುವರಿದಾರರು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ನನ್ಗೆ ಗೊತ್ತಿಲ್ಲ ಅವ್ರು ಒತ್ತುವರಿದಾರೋ ಅಥವಾ ಒರಿಜಿನಲ್ ಗೊತ್ತಿಲ್ಲ, ಅವರು ನೀವು ತೆರವುಗೊಳಿಸೋ ಆಗಿಲ್ಲ.
ಇಂಡಿವಿಜುವಲ್ ಆಗಿ ಅದು ಒಂದೇ ಇಲಾಖೆ ತೆರವು ಮಾಡೋಂಗಿಲ್ಲ. You have to sit with revenue department. ನೀವು ತುಂಬಾ ಕ್ಲಾರಿಫಿಕೇಶನ್ ತಗೊಳ್ಳೋ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆ ಕ್ಲಾರಿಫಿಕೇಶನ್ ತಗೊಬೇಕು.
ಹೌದಮ್ಮ, ಬೇರೆ ಯಾರು ಹೋಗ್ತಾ ಇಲ್ಲ ರೂಪಾ, ಬೇರೆ ಯಾರು ಹೋಗ್ತಾ ಇಲ್ಲ, ಅವರೇ ಹೋಗ್ತಾ ಇರೋದು.
ಗ್ರಾಂಟ್ ಆಗಿದ್ರು ಕೂಡ ಮತ್ತೆ ಇನ್ನೊಂದು ನೋಟಿಫಿಕೇಶನ್ ಬಂದಿದೆ, ಇನ್ನೊಂದು ಅದಾದ್ಮೇಲೆ ಆರ್ಡರ್ ಬಂದಿದೆ. ಒಂದ್ 2 ಏಕರ್ಸ್, 3 ಏಕರ್ಸ್ ವರೆಗೂ ಅವ್ರನ್ನ ಅಟ್ಲೀಸ್ಟ್ ನೀವು ಅವ್ರಿಗೆ ಬ್ರೀತಿಂಗ್ ಪೀರಿಯಡ್ ಕೊಡ್ತಿಲ್ಲ. ಗೌರ್ಮೆಂಟ್ ಗೆ ಏನ್ ಸ್ಟ್ಯಾಂಡ್ ತಗೋಬೇಕು ಅಂತ ಕ್ಲಾರಿಫಿಕೇಶನ್ ಹೋಗೋಕ್ ಮುಂಚೆನೆ ಅವ್ರನ್ನ ಅಲ್ಲಿಂದ ಒಕ್ಲೆಬ್ಸಿದ್ರೆ ಅವ್ರು ಏನಾಗ್ತಾರೆ? ಏನೋ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇರಲ್ಲ, ಅದು ಅವ್ರ ಲೈವ್ಲಿಹುಡ್ ಆಗಿರತ್ತೆ.
ಈಗ DF ಅವ್ರೆ ಅರ್ಥ ಆಯ್ತಾ? DF ಅವರೇ, ಇದು ಕ್ಲಿಯರ್, ಇದು ಕ್ರಿಸ್ಟಲ್ ಕ್ಲಿಯರ್. ನಿಮ್ದು ಏನಿದೆ ಅಭಿಪ್ರಾಯ, ನೀವು ಡೆಪ್ಟಿ ಕಮಿಷನರ್ ಅಂತ ಕುತ್ಕೋಬೇಕು, ಸೆಕ್ರೆಟರಿ ಮೇಡಮ್ ಕರೀರಿ, ಜನಪ್ರತಿನಿಧಿಗಳು ಯಾರಿದ್ದಾರೆ MLA MLC ಕರೀರಿ, ಅವ್ರ ಮುಖಾಂತರ ಸಭೆ ಮಾಡಿ ನೀವು ಒಂದು ಲಿಸ್ಟ್ ಕಳಿಸ್ಬೇಕು.
ಇಲ್ಲ, committee has to take a call, sir,
You send it to the state SIT.
state committee.
ಅಲ್ಲಿಂದ ಯಾವುದು ಎಸ್
ಅವರು ಅದಕ್ಕೆ ಅಗತ್ಯವಾದಂಥ ದಾಖಲೆಗಳು ಫಾರೆಸ್ಟ್ ಇಂದ ಕೊಡ್ಬೇಕು ಸರ್. ಅದಕ್ಕೆ ನಾನು ACF ಗಳು ಮೆಂಬರ್ ಇದ್ದಾರೆ ಸರ್, ತಹಶೀಲ್ದಾರ್ಸ್ಗಳು ಮೆಂಬರ್ ಮಾಡಿದ್ದೀನಿ ಸರ್.
ಫಾರೆಸ್ಟ್ ಇಂದ ಅವರು ಕೊಡಬೇಕು, ತಹಶೀಲ್ದಾರು ಕೊಡಬೇಕು, ಇವರು ಕೊಡಬೇಕು, ರೆವಿನ್ಯೂ ಅಂಡ್ ಇವರು ಫಾರೆಸ್ಟ್.
ಎಸ್, ಫಾರೆಸ್ಟ್
ಸಾಧ್ಯ ಆದ್ರೆ ರೈತಗಳ ಹತ್ರ ಡಾಕ್ಯುಮೆಂಟ್ ತಗೊಳ್ಳಿ.
ಆಗಲಿ
Needed you take the document from ವಸ್ತುಸ್ಥಿತಿ ಮಾಡಬೇಕು, ಸರ್ವೆ ಮಾಡಿ ಸ್ಟೇಟ್ ಲೆವೆಲ್ ಕಮಿಟಿ ಕರೆಸಿ.
ವಾಸ್ತುಸ್ಥಿತಿ ಏನಿದೆ, ವಸ್ತುಸ್ಥಿತಿ ನಾವು ರಿಪೋರ್ಟ್ ಮಾಡ್ತೀವಿ ಸರ್.
ಅಲ್ಲಿ ತನಕ ಯಾವುದೇ ಕೋಲಾರ ಜಿಲ್ಲೆ, ಇಡೀ ಜಿಲ್ಲೆಯಲ್ಲಿ 1 ಎಕರೆ ನೀವು ಯಾವುದನ್ನು ರೈತರು ಜಮೀನು ತಗೊಳಂಗಿಲ್ಲ ರೀ.
Yes sir.
ಒಬ್ಬ ರೈತನ್ನು ಅಂತ ಹೇಳಿ, ಒಬ್ಬ ರೈತನ್ನು, ಇಡೀ ಜಿಲ್ಲೆಯಲ್ಲಿ ಒಬ್ಬ ರೈತನ್ನು.
ಅದೇ 1 ಎಕರೆ ಓಕೆ. ಇಡೀ ಜಿಲ್ಲೆಯಲ್ಲಿ ರೂಪಾಯಿ ಹೇಳ್ದಂಗೆ ರಿಪೀಟ್ ಮಾಡ್ಬಿಡ್ತೀನಿ, ಇಡೀ ಜಿಲ್ಲೆಯಲ್ಲಿ ಒಬ್ಬ ರೈತನಿಗೂ ನೀವು ಪ್ರಾಬ್ಲಮ್ ಮಾಡಂಗಿಲ್ಲ. SIT final ಏನು ಮಾಡಿ ನೀವು ತಗೊಳ್ಳಿ ಅಂದ್ರೆ 1 ಎಕರೆ ಅಲ್ಲ, 10,000 ಎಕರೆ ತಗೊಳ್ಳಿ, I don't mind. ನಾ ಯಾಕಂದರೆ ರೈತರುಗಳು ರೈತರುಗಳ ಜಮೀನಾಗ ಉಳಿಬೇಕು, ಸರ್ಕಾರ ಸರ್ಕಾರದಾಗ ಉಳಿಬೇಕು. ಫೋರ್ಸ್ ಮಾಡಿ ನಾವು ಅದೇನೋ ಗಿಡ ನೆಡ್ತೀವಿ ಅಂತ ಹೇಳ್ತಿರತ್ತೆ, ಯಾಕೆ ಅಷ್ಟು ಅರ್ಜೆಂಟು?
ಅಲ್ಲಲ್ಲ, ಈಗಾಗಲೇ ರೈತರ ಮೇಲೆ
ವಯಸ್ಸೋರಿ ಅನಿಲ್, ಒಂದು ನಿಮಿಷ, ವಯಸ್ಸೋರಿ. ಈಗ ಅದ್ಯಾವುದೋ ಒತ್ತುವರಿ ತೆರವು ಮಾಡ್ಬಿಟ್ಟು ಹೋಗಿ ನಾವು ಗಿಡ ನೆಡಕ್ಕೆ ಹೋಗ್ತಿರತ್ತೆ, ವಯಸ್ಸೋರಿ ಏನಾಯ್ತು ನಿಮ್ಗೆ? ಇವಾಗ ಇಲ್ಲಿ 3 ತಿಂಗಳು ಆದ್ರೆ ಆಯ್ತು, ಏನಾಯ್ತು? ಮಳೆ ಬರಲ್ಲ ಅಂತ ನಿಮ್ಮ ಅಧಿಕಾರಿಗಳು ಹೇಳ್ತಾರೆ, ಮಳೆ ಬರೋದೇ ಇಲ್ಲ ಈ ಜನ್ಮಕ್ಕೆ ರಾಜ್ಯದಲ್ಲಿ, ಬರೋ ವರ್ಷ ಬರ್ತದೆ, ಏನಾಯ್ತು?
ಬಿಜಾಪುರ ಜಿಲ್ಲೆಗೆ ಪ್ಲೀಸ್ ನೀವು ನಿಮ್ಮ ಆಫೀಸರ್ಸ್ ನ ಸ್ಟಡಿ ಟೂರ್ ಕಳಿಸಿ.
ನಮ್ಮವರ ತಾನೇ ಬೆಳ್ಕೊಂತಾನೆ, ಗ್ರಾಮ ಟ್ಯಾಕ್ಸ್ಗಳು ಯಾರು ಕಟ್ಟಲ್ಲಲ್ಲ.
ಬಿಜಾಪುರ ಜಿಲ್ಲೆ ಹಿಂದೆ 10 ಇಯರ್ಸ್ ಹಿಂದೆ ಏನಾಗಿತ್ತು, ಇವತ್ತು ಏನಾಗಿದೆ ಅಂತ ಒಂದು ಸ್ಟಡಿ ಟೂರ್ ಮಾಡಿ.
ಏನಮ್ಮ, ಇದು ಬಿಲ್ಡಿಂಗ್ ಏನು ಕಟ್ಟಲ್ಲ ತಾನೆ, ಬೆಳ್ಕೊಂಡೇ ತಿನ್ನೋದು, ಏನೈತೆ ಅದರಲ್ಲಿ? ನಿಮ್ಮ ಲ್ಯಾಂಡ್ ಇದ್ರೆ ನಿಮ್ಗೆ ಸಿಗ್ತದೆ, ಅವ್ರದ್ದಾದ್ರೆ ಅವ್ರಿಗೆ ಆಗ್ತದೆ. ಅರ್ಜೆಂಟಾಗಿ ಹೋಗಿ ಇವತ್ತೇ ನಾನು ಗಿಡ ನೆಡಬೇಕು, ಇವತ್ತೇ ಸಸಿ ನೆಡಬೇಕು, no use, don't do it. DC ಅವರೇ, ಅದು ನೋಡಿ, ಅದು ಯಾರು ಪ್ರೊಸೀಡಿಂಗ್ಸ್ ಯಾರು ಬರೀಕತ್ತವ್ರೆ?
Sir, ಪ್ರೊಸೀಡಿಂಗ್ಸ್ ಬರುತ್ತೆ ಸರ್.
ಪ್ರೊಸೀಡಿಂಗ್ಸಲ್ಲಿ ಮಾಡಿಬಿಡಿ. ಇವತ್ತಿಂದ ಯಾವುದು ಫಾರೆಸ್ಟ್ ಲ್ಯಾಂಡ್ ಒಂದು ತಗೊಳಂಗಿಲ್ಲ, ಯಾವುದು ಒಂದೇ ರೈತರಂದು ಯಾವುದು ಒಕ್ಲೆಪ್ಸಂಗಿಲ್ಲ. DC ಅವರ ಅಧ್ಯಕ್ಷರಾಗಿರುತ್ತೆ. Who is the chairman for it?
ಹೌದು, DC ಅವರು ಮತ್ತು ಇವ್ರು member secretary, member secretary.
You are the chairman and DFO is the member secretary. You sit is the member secretary and all your member sit together, final ಮಾಡಿ SIT ಕಳಿಸಿ ಸ್ಟೇಟ್. ಅಲ್ಲಿ ತನಕ ಯಾವುದು ಮುಟ್ಟಂಗಿಲ್ಲ DC ಅವರೇ. ಆಯ್ತು, ಕ್ಲೋಸ್ ಮಾಡೋಣ.
ಅಲ್ಲ, ಅದು ರಸ್ತೆಗಳು, ಆ ರಸ್ತೆಗಳು.
Next subject.